ರಾಷ್ಟ್ರೀಯ ಹೆದ್ದಾರಿಗಾಗಿ ರೈತರ ಭೂಮಿಯನ್ನು ಭೂಸ್ವಾಧೀನ ಮಾಡಿಕೊಂಡಿದ್ದು, ಗರಿಷ್ಠ ದರ ನಿಗದಿ ಮಾಡದಿದ್ದರೆ ಎಲ್ಲ ರೈತರು ಒಗ್ಗೂಡಿ ಡಿಸಿ ಕಚೇರಿ ಮುಂದೆ ಉಗ್ರವಾದ ಹೋರಾಟ ಮಾಡುವುದಾಗಿ ಎಚ್ಚರಿಸಿ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರಿಗೆ ಮನವಿ ಸಲ್ಲಿಸಿದರು. ನಮ್ಮ ಬೇಡಿಕೆಗಳನ್ನು ಗಣನೆಗೆ ತೆಗೆದುಕೊಂಡು ಸೂಕ್ತ ಗರಿಷ್ಠ ದರ ನಿಗದಿ ಮಾಡುವವರೆಗೂ ನಾವುಗಳು ಭೂಮಿಯನ್ನು ಬಿಟ್ಟುಕೊಡಲು ಒಪ್ಪುವುದಿಲ್ಲ. ಮುಂದೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡುವುದಾಗಿ ಇದೇ ವೇಳೆ ಎಚ್ಚರಿಕೆ ನೀಡಿದರು. ಇದೇ ವೇಳೆ ಎಪಿಎಂಸಿ ಮಾಜಿ ಅಧ್ಯಕ್ಷ ಲಕ್ಷ್ಮಣ್ ಸೇರಿದಂತೆ ರೈತರು ಉಪಸ್ಥಿತರಿದ್ದರು.
ಒಂಚೂರು ಹಿಂದೆ ಹಿಂದೆ ಹೋಗಿ.
ಏ ಏನಿಲ್ಲ.
ಅಲ್ಲ ಮೇಡಮ್, ನೀವು ಅವತ್ತ ನಮ್ಗೆ ಇನ್ನೇನಿಲ್ಲ, ನಾವೊಂದು ರೇಟ್ ಸುಳ್ಳು ಹೇಳ್ತಿಲ್ಲ, ಒಂದು ಅವಾರ್ಡನ್ನ ನಾವು ನಿಮ್ಮ ರೈತರನ್ನ ಕರೆದ್ಬಿಟ್ಟು ಅವಾರ್ಡ್ ಕೊಡ್ತೀವಿ.
ಏ ನಾನ್ ಸುಳ್ಳಂತೂ ಹೇಳಿಲ್ಲಪ್ಪ, ಹೇಳ ಮತ್ತೆ.
ನಾನೊಂದು ಕೋಟ್ ಮಾಡ್ತೀನಿ, ಆಮೇಲೆ ನೀವು ಮುಂದೆ ಏನ್ ಮಾಡ್ಬೇಕು ಅದನ್ನ ಮಾಡ್ಕೊಳ್ಳಿ ಪ್ರೊಸೀಜರ್.
ಅವಾರ್ಡ್ ಹೇಳಿಲ್ಲ, ಅವಾರ್ಡ್ ಹೇಳಿಲ್ಲ.
ಅಲ್ಲಲ್ಲ, ಒಂದ್ ಕರೆದ್ಬಿಟ್ಟು ರೇಟ್ ಹೇಳ್ತೀನಿ ಅಂತ ಹೇಳಿದೆ ಮೇಡಮ್.
ಅವಾರ್ಡು ನೋಡಿ, ನಿಮಿಷ ನಿಮಿಷ ಏನ್ ಅವಾರ್ಡು ಏನ್ ಅಲ್ಲಿ ಸೇಲ್ಸ್ ಆಗಿರುತ್ತೆ, ಏನ್ ಮಾರಾಟ ಆಗಿರುತ್ತೆ, ಅದ್ರ ಆಧಾರದ ಮೇಲೆ ಅವಾರ್ಡ್ನ ನಿಗದಿ ಮಾಡ್ತಾರಪ್ಪ.
ನೀವು
ಯಾರು? S L O S L O ಮಾಡ್ತಾರೆ.
S L O ಮಾಡ್ತಾರೆ.
ಅವಾರ್ಡ್ ಮಾತು ಮಾತು ಮಾತಾಡಿದ ಅದಾದ್ಮೇಲೆ ನೀವು ಅವಾರ್ಡ್ದು ಸಾಕಾಗ್ಲಿಲ್ಲ ಅಂದ್ರೆ, ನಾನೇನ್ ಹೇಳಿದ್ದು ನನ್ಗಿನ್ನೂ ಚೆನ್ನಾಗಿ ನೆನಪಿದೆ, ನನ್ನ ಮಾತಿಗೆ ಇವಾಗ್ಲೂ ಬದ್ಧ. ಅಲ್ಲಿ ಏನಾದ್ರು ನಿಮ್ಗೆ ಸ್ಯಾಟಿಸ್ಫೈ ಆಗ್ಲಿಲ್ಲ ಅಂದ್ರೆ, ಅದು ಆಸ್ ಪರ್ ಲಾ ಮಾಡಿಲ್ಲ ಅಂದ್ರೆ ನನ್ ಕಡೆ ನೀವು ಅಪೀಲ್ ಹಾಕ್ಬೋದು ಅಂತ ಹೇಳಿದ್ರು.
ಕೋರ್ಟ್ಗೆ ಹೋಗಿ ಅಂತ ಹೇಳಿದ್ರೆ ಮೇಡಮ್ ನಮ್ಮ ಹತ್ರ ಬಂದ.
ಅದೇ ಕಣಪ್ಪ.
ಹಿರಿಯೂರು ಕಾರಿಡಾರ್ ಯೋಜನೆಯಡಿ ಭೂಮಿಯನ್ನು ಕಳ್ಕೊಳ್ತಕ್ಕಂತಹ ಸಂತ್ರಸ್ತರ ಹೋರಾಟ ಸಮಿತಿ ದುದ್ದ ಹೋಬಳಿ ರೈತರ ಒಂದು ಹೋರಾಟವನ್ನು ಮಾಡಬೇಕು ಅಂತೇಳಿ ಡಿ ಸಿ ಅವರು ಕೊಟ್ಟಂಥ ಭರವಸೆಯನ್ನು ಈಡೇರಿಸಿಲ್ಲ. ಮತ್ತು ನಮ್ಮ ಶಾಸಕರು ಕೂಡ ಹೇಳಿದರು, ಅದು ಕೂಡ ಭರವಸೆ ಭರವಸೆ ಈಡೇರಿಲ್ಲ. ಅದಕ್ಕೋಸ್ಕರ ನಾವೀಗ ಡಿ ಸಿ ಮೇಡಮ್ನವ್ರನ್ನ ಒಂದ್ಸರಿ ಭೇಟಿ ಮಾಡಿ ನಮಗೆ ಕೊಟ್ಟಿರ್ತಕ್ಕಂಥ ಅವಾರ್ಡು ಭಾಳ ಕಡಿಮೆ ಅವಾರ್ಡನ್ನು ಕೊಟ್ಟಿದ್ದಾರೆ, ಅದು ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಇವ್ರನ್ನ ಒಪ್ಪಿಗೆಯನ್ನು ಗಂಡಸಿನಲ್ಲಿ ನಡೆದಂಥ ಸಭೆಯಲ್ಲಿ ಆಡಿದಂಥ ಮಾತು ನಡ್ಕೊಂಡಿಲ್ಲ. ಅದಕ್ಕೋಸ್ಕರ ನಾವೀಗ ಅವ್ರನ್ನ ಒಂದ್ಸಾರಿ ಭೇಟಿ ಮಾಡಿ ಅವ್ರನ್ನ ವಿಚಾರವನ್ನು ತಿಳ್ಕೊಂಡು ಅವ್ರೇನು ಸಜೆಷನ್ ಕೊಡ್ತಾರೆ ಅದು ಅದನ್ನು ನಂತರ ನಾವು ಪ್ರತಿಭಟನೆಯನ್ನು ಮಾಡಲಿಕ್ಕೆ ಮುಂದುವರಿಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ಳೋಕ್ಕೆ ನಾವು ಈಗ ಬಂದಿದ್ದೀವಿ.
ಏನ್ ಏನು ಏನ್ ಸಮಸ್ಯೆ ಏನಾಗಿದೆ? ಏನ್ ಪರಿಹಾರ ಕೊಡಬೇಕು?
ಸಮಸ್ಯೆ ಪರಿಹಾರ ತುಂಬ ಕಡಿಮೆ, ಭೂಮಿ ಕಳ್ಕೊಂಡಿದ್ದೀವಿ.
ಏನ್ ಪರಿಹಾರ? ಯಾವುದಕ್ಕೆ ಯಾವ ಯಾವ್ದಕ್ಕೆ ಪರಿಹಾರ? ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡ.
ಭೂಮಿ, ತೆಂಗಿನ ಗಿಡ, ಮತ್ತು ಅಡಿಕೆ ಗಿಡ, ಮತ್ತು ಸುಮಾರು ತೋಟಗಾರಿಕೆ ಗಿಡಗಳು, ಮತ್ತು ಮನೆ ಈ ಇತ್ಯಾದಿಗಳೆಲ್ಲ ಹೋಗ್ತಾ ಇರೋದ್ರಿಂದ ತುಂಬ ಕಡಿಮೆ ಬೆಲೆಯಲ್ಲಿ ಇವತ್ತು ರೈತರನ್ನ ಬೀದಿ ಎಬ್ಬರಿಸ್ ಇದನ್ನು ಒಕ್ಕಲೆಬ್ಬಿಸ್ತಾ ಇದ್ದಾರೆ. ನಮ್ಮಲ್ಲಿ ಇರ್ತಕ್ಕಂಥ ದುದ್ದ ಹೋಬಳಿಯಲ್ಲಿ ಇರ್ತಕ್ಕಂಥ ರೈತರೆಲ್ಲರೂ ಕೂಡ ತುಂಬ ಕಡು ಬಡವರಾಗಿದ್ದು ಸಣ್ಣ ಹಿಡುವಳಿದಾರರಾಗಿರ್ತಾರೆ, ಯಾರು ಕೂಡ ದೊಡ್ಡ ಹಿಡುವಳಿದಾರರು ಯಾರೂ ಇಲ್ಲ. ಅಂಥವ್ರ ಜಮೀನನ್ನು ಕಬಳಿಸಿ ಇವರು ಸರ್ಕಾರದ ವತಿಯಿಂದ ನಮ್ಮನ್ನು ದಬ್ಬಾಳಿಕೆ ಮಾಡಿ ನಮ್ಮನ್ನು ಇವತ್ತು ಇದನ್ನು ಮಾ ಒಕ್ಕಲೆಬ್ಬಿಸ್ತಾ ಇದ್ದಾರೆ. ರಸ್ತೆಯನ್ನು ಇವತ್ತು ಭೂಮಿ ಕಿತ್ಕೊಂಡು ರಸ್ತೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವರು ಬೇ ಇವರಿಗೆ ಬಂಡವಾಳಶಾಹಿಗಳಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಹೊರಟಿದ್ದಾರೆ. ಅದಕ್ಕೋಸ್ಕರ ನಾವು ಇವತ್ತು ಡಿ ಸಿ ಮೇಡಮ್ನವ್ರನ್ನ ಕೇಳಿಕೊಂಡು ಮುಂದಿನ ಪ್ರತಿಭಟನೆಯನ್ನು ರೂಪಿಸ್ಕೊಳ್ಳಿಕ್ಕೆ ನಾವೆಲ್ಲ ಬದ್ಧರಾಗಿದ್ದೀವಿ ಅಂತ ಹೇಳಿ ಇವತ್ತು ಇದನ್ನು ಕೇಳಲಿಕ್ಕೆ ಸಭೆ ಸೇರಿದ್ದೀವಿ.
ನಿಮ್ಮ ಹೆಸರು?
ಚಂದ್ರೇಗೌಡ ಅಂತ, ಮಾಯಸಮುದ್ರ.
ಯಾವ ಊರು?
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹಾಸನ ಟು ಹುಳಿಯಾರು ಈ ರಸ್ತೆ ಏನ್ ಭೂಸ್ವಾಧೀನ ಮಾಡ್ತಾ ಇದ್ದಾರೆ, ಅದ್ರ ವಿರುದ್ಧವಾಗಿ ನಾವಿವತ್ತ ದುದ್ದ ಹೋಬಳಿ ಹಾಗೂ ಶಾಂತಿಗ್ರಾಮ ಹೋಬಳಿಯ ಎಲ್ಲ ರೈತರುಗಳು ಕೂಡ ಇಲ್ಲಿ ಏನು ಸಂತ್ರಸ್ತರಾಗಿದ್ದೀವಿ, ಎಲ್ಲ ಕೂಡ ಇಲ್ಲಿ ಜಿಲ್ಲಾಧಿಕಾರಿ ಹತ್ರ ಬಂದಿದ್ದೀವಿ. ಏಂತಕ್ಕೆ ಅಂದ್ರೆ ಇಲ್ಲಿ ಆಲ್ರೆಡಿ ಎರಡು ಮೂರು ಬಾರಿ ನಾವು ಭೇಟಿ ನೀಡಿದಂತ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಯವರು ನಮ್ಗೆ ನಿಮ್ಗೆ ಒಂದು ಒಳ್ಳೆ ರೇಟನ್ನು ನಾವು ಮಾಡ್ಕೊಡ್ತೀವಿ, ನನ್ನ ಮಾತನ್ನ ಕೇಳಿ ದಯವಿಟ್ಟು ಆ ನಂತರ ನೀವು ಮುಂದುವರಿಬೇಕು ಅಂತ ಹೇಳಿ ಮಾತು ಕೊಟ್ಟಿದ್ರು ಕಳೆದ ಬಾರಿ ಮೀಟಿಂಗ್ ನಲ್ಲಿ. ಆ ಮಾತಿನಂತೆ ಅವರು ನಡ್ಕೊಂಡಿರ್ಲಿಲ್ಲ. ಅವರು ಅವಾರ್ಡ್ ಫಿಕ್ಸ್ ಮಾಡಲ್ಲ, ನಾನು ಹೇಳಿದ್ಮೇಲೆ ಅವಾರ್ಡ್ ಆಗತ್ತೆ ಅಂತ ಹೇಳಿದ್ರು. ಈಗ ನಮ್ಮ ದುದ್ದ ಅಕ್ಕಪಕ್ಕದ ಒಂದು ನಾಲ್ಕೈದು ಊರುಗಳಿಗೆ, ಹೊನ್ನಮ್ಮನಹಳ್ಳಿ, ಚೆನ್ನಮ್ಮನಹಳ್ಳಿ, ಈ ಹಲಸ್ನಹಳ್ಳಿ ಈ ಊರುಗಳಿಗೆ ಅವಾರ್ಡ್ ಅನ್ನ ಕೊಟ್ಟಿದ್ದಾರೆ. ಆ ಅವಾರ್ಡ್ ಪ್ರಕಾರ ಒಂದು ಕುಂಟೆಗೆ ಏಳು ಸಾವಿರದ ನೂರು ರೂಪಾಯಿನ ಅವಾರ್ಡ್ ಮಾಡಿದ್ದಾರೆ. ಅದನ್ನ ಫ್ಯಾಕ್ಟರ್ ಟೂ ಅಂತ ಹೇಳ್ಬಿಟ್ಟು ಮಾಡಿ ಆ ಒಂದು ಪ್ರೋತ್ಸಾಹಧನ ಅಂತ ಸೇರಿಸಿ ಎಲ್ಲ ಸೇರಿಸಿ ಟೋಟಲ್ ನಾಲ್ಕು ಪಟ್ಟು ಇಪ್ಪತ್ತೆಂಟು ಸಾವಿರ ರೂಪಾಯಿಗೆ ಒಂದು ಕುಂಟೆನ ರೈತರ ಹತ್ರ ಖರೀದಿ ಮಾಡ್ಲಿಕ್ಕೆ ಇವರು ಒಂದು ಸರ್ಕಾರದ ಪರವಾಗಿ ಅಂದ್ರೆ ರೈತರನ್ನ ಹೊರಗಿಟ್ಟು ಈ ವ್ಯವಸ್ಥೆಯಲ್ಲಿ ಅವರು ಮೋಸವನ್ನ ಮಾಡ್ತಾ ಇದ್ದಾರೆ. ಎಲ್ಲಿ ಅಂಡರ್ ಪಾಸ್ ಆಗ್ಬೇಕು, ಯಾವ ತೆಂಗಿನ ಮರಕ್ಕೆ, ಈಗ ನಾವಿಲ್ಲಿ ಬಂದಿರತಕ್ಕಂಥವ್ರು ಎಲ್ಲರೂ ಕೂಡ ಮೇಜರ್ ತೆಂಗು, ಯಾವ ಮರಕ್ಕೆ ಏನ್ ರೇಟ್ ನ ಫಿಕ್ಸ್ ಮಾಡಿದೀವಿ ಅಂತ ಯಾವುದೇ ಒಂದು ಅಧಿಕಾರಿಗಳು ಮಾಹಿತಿ ಕೊಟ್ಟಿಲ್ಲ. ಕೆಲವ್ರದ್ದು ಮನೆ ಹೋಗ್ತಾ ಇದೆ, ಊರು ಇಬ್ಬಾಗ ಆಗ್ತಾ ಇದೆ, ಹಿಂದೆ ಬಾವಿಗಳು ಹೋಗ್ತಾ ಇದೆ, ಕೊಳವೆ ಬಾವಿಗೆ ಏನ್ ರೇಟ್ ಫಿಕ್ಸ್ ಮಾಡಿದೀವಿ ಯಾವುದನ್ನೂ ಕೊಡ್ದಾನೆ ಸೀದಾ ಏಕಾಏಕಿ ಬಂದ್ಬಿಟ್ಟು ಇವರು ಭೂ ಸ್ವಾಧೀನಕ್ಕೆ ನಮ್ಗೆ ಅವಾರ್ಡ್ ಅನ್ನ ಫಿಕ್ಸ್ ಮಾಡಿದ್ದಾರೆ. ಆ ಅವಾರ್ಡ್ ನಮಗೆ ಬೇಡ, ಇನ್ನು ಮುಂದಕ್ಕೆ ನಾವು ಯಾವುದೇ ಅವಾರ್ಡ್ಗಳನ್ನ ತಗೊಳ್ಳೋದಿಲ್ಲ. ಜಿಲ್ಲಾಧಿಕಾರಿಗಳಿಗೆ ನಾವು ಬೆಲೆ ಕೊಟ್ಟು ಬಂದಿದೀವಿ. ಅವ್ರು ನಮ್ಮ ಈ ರೈತ ಒಂದು ಪ್ರತಿಭಟನೆಗೆ ಅವ್ರು ಬೆಲೆ ಕೊಟ್ಟು ರೈತರನ್ನ ಒಕ್ಕಲೆಬ್ಬಿಸ್ತಾನೆ ಒಳ್ಳೆ ರೇಟ್ ನ ಫಿಕ್ಸ್ ಮಾಡಿಕೊಟ್ರೆ ಜಾಗ ಕೊಡ್ತೀವಿ, ಇಲ್ಲ ಅನ್ನೋದಾದ್ರೆ ನಾವು ಸಂಪೂರ್ಣವಾಗಿ ಭೂಮಿನೇ ಕೊಡೋದಿಲ್ಲ ಅಂತ ಹೇಳಿ ನಾವು ಒಕ್ಕೊರಲಾಗಿ ಬೆಂಬಲಿಸಿ ನಾವ್ ಯಾರು ಕೂಡ ಒಂದಡಿ ಜಾಗನೂ ಕೂಡ ಈ ಯೋಜನೆಗೆ ಕೊಡೋದಿಲ್ಲ ಅಂತ ನಾವು ದೃಢವಾಗಿ ಹೇಳ್ತಾ ಇದೀವಿ.
ನಿಮ್ಮ ಹೆಸರು?
ಶಂಕರ್ ಅಂತ ದುದ್ದ ಗ್ರಾಮಸ್ಥರು.